ವೈದ್ಯರನ್ನ ಬಿಟ್ಟರೆ ಅತಿ ಹೆಚ್ಚು ರಕ್ತವನ್ನು ನೋಡುವವರು ಪೊಲೀಸರು. ಹೊಡೆದಾಡಿ ಅಪಘಾತದೊಳಗೆ ಗಾಯಗೊಂಡು ಸ್ಟೇಷನಿಗೆ ಬರ್ತಕ್ಕಂತಹ ಜನರನ್ನು ನೋಡಿದಾಗ ರಸ್ತೆಯಲ್ಲಿ ಹರಿದು ಹೋಗ್ತಕ್ಕಂಥದ್ದು ಮತ್ತು ಬಟ್ಟೆ ಮೇಲೆ ಹರಿದು ಹೋಗ್ತಕ್ಕಂಥ ರಕ್ತ ಮತ್ತೊಬ್ಬರ ಜೀವಕ್ಕೆ ಹರಿತು ಅಂತಂದರೆ ಬಹಳಷ್ಟು ಜನ ಜೀವ ಉಳಿತಾವ ಅಂತ ಹೇಳೋ ಒಂದು ಹೊಸ ಕಾನ್ಸೆಪ್ಟಿಂದಾಗಿ ನಾವು ರಕ್ತದಾನವನ್ನು ಕಾರ್ಯಕ್ರಮವನ್ನು ನಾವು ಸ್ಟಾರ್ಟ್ ಮಾಡಿದ್ವಿ. ಈ ರಕ್ತದಾನದ ಕಾರ್ಯಕ್ರಮ 2011ರಿಂದ ನನ್ನ ವೈಯಕ್ತಿಕ ರಕ್ತದಾನದಿಂದ ಪ್ರಾರಂಭವಾಗಿ ಈವರೆಗೂ ಕೂಡ ನಾವು ನಮ್ಮ ತಂಡದವರೆಗೂ 128 ರಕ್ತದಾನ ಶಿಬಿರಗಳನ್ನ ಆಯೋಜನೆ ಮಾಡಿ ಸುಮಾರು 4800ಕ್ಕಿಂತ ಹೆಚ್ಚಿಗೆ ರಕ್ತ ಸೈನಿಕರಿಂದ ರಕ್ತದಾನವನ್ನು ಮಾಡಿಸಿ ಆರೋಗ್ಯವಂತ ಜಿಲ್ಲೆಯನ್ನಾಗಿ ಹಾವೇರಿ ಜಿಲ್ಲೆಯನ್ನು ಮಾಡಬೇಕು ಅಂತಂದು ಹೇಳಿ ನಾವೇನು ಪಣವನ್ನು ತೊಟ್ಟಿದ್ದೇವೆ, ಅದಕ್ಕೆ ಸಹಕಾರಿಯಾದಂಥ ಕೆಲಸಗಳನ್ನು ನಾವು ಮಾಡ್ತಾ ಇದ್ದೀವಿ. ಹಾವೇರಿ ಜಿಲ್ಲೆಯ ಹಾನಗಲ್ ತಾಲೂಕಿನ ಅಕ್ಕಿಯಾಲೂರು ಗ್ರಾಮ ರಕ್ತ ಸೈನಿಕರ ತವರೂರು ಅಂತಲೇ ಫೇಮಸ್. ನಾನು ರಕ್ತ ಸೈನಿಕ ಕರಬಸಪ್ಪ ಮನೋಹರ್ ಗೊಂದಿ. ನಾನು ಪೊಲೀಸ್ ಕಾನ್ಸ್ಟೇಬಲ್ ಆಗಿ ಹಾವೇರಿ ಜಿಲ್ಲೆಯ ಹಾನಗಲ್ ಪೊಲೀಸ್ ಸ್ಟೇಷನಲ್ಲಿ ನಾನು ಈ ಕೆಲಸ ಮಾಡ್ತಾ ಇದ್ದೇನೆ. ವೃತ್ತಿಯ ಜೊತೆಗೆ ಸಾಮಾಜಿಕವಾಗಿ ಏನನ್ನಾದರೂ ಕೊಡುಗೆಯನ್ನು ಕೊಡಬೇಕು ಅಂತ ಹೇಳಿ ಒಂದು ನಿರ್ಧಾರವನ್ನು ಮಾಡಿದಾಗ ರಕ್ತದಾನವನ್ನು ಕಾರ್ಯಕ್ರಮವನ್ನು ನಾವು ಸ್ಟಾರ್ಟ್ ಮಾಡಿದ್ವಿ. ಆ ಸ್ನೇಹಮೈತ್ರಿ ಬ್ಲಡ್ ಆರ್ಮಿ ಅಂತಕ್ಕಂಥದ್ದು ರಕ್ತದಾನಕ್ಕೆ ಕೆಲಸ ಮಾಡ್ತಕ್ಕಂಥ ಒಂದು ನಮ್ಮ ತಂಡದ ಹೆಸರು. ಈ ಸ್ನೇಹಮೈತ್ರಿ ಬ್ಲಡ್ ಆರ್ಮಿಯಲ್ಲಿ ಯಾರು ರಕ್ತದಾನವನ್ನು ಮಾಡ್ತಾರೋ ಅವರೆಲ್ಲರಿಗೂ ಕೂಡ ನಾವು ರಕ್ತ ಸೈನಿಕರು ಅಂತ ಕರಿತೀವಿ. ಗಡಿಯಲ್ಲಿ ನಿಂತು ಸೇನೆಯ ಸೈನಿಕರು ಯಾವ ರೀತಿ ಜನರ ಜೀವರಕ್ಷಣೆಯನ್ನು ಮಾಡ್ತಾರೆ, ಅದೇ ರೀತಿ ಗಡಿಯ ಒಳಗಿದ್ದು ರಕ್ತದಾನದ ಮೂಲಕ ಜನರ ಜೀವರಕ್ಷಣೆಯನ್ನು ಮಾಡ್ತಕ್ಕಂಥವ್ರು ರಕ್ತ ಸೈನಿಕರು ಅಂತಕ್ಕಂಥ ಹೊಸ ಬಿರುದಾಂಕಿತದಿಂದ ನಾವು ರಕ್ತದಾನಕ್ಕೆ ಹೊಸ ಪ್ರೋತ್ಸಾಹ ಕೊಡ್ತಕ್ಕಾಗಿ ಈ ಒಂದು ಪದವನ್ನು ಬಳಕೆಯನ್ನು ಮಾಡ್ತಾ ಇದ್ದೀವಿ. ನಮ್ಮ ಊರಿನಲ್ಲಿ 1200ಕ್ಕಿಂತ ಹೆಚ್ಚಿಗೆ ಜನ ರಕ್ತ ಸೈನಿಕರಿದ್ದಾರೆ. ನಮ್ಮ ಊರು ರಕ್ತ ಸೈನಿಕರ ತವರು ಅಂತಂದು ಹೇಳ್ಕೊಳ್ಳಿಕ್ಕೆ ಭಾಳಷ್ಟು ಹೆಮ್ಮೆ ಜೊತೆಗೆ ಭಾಳ ವಿಶೇಷ ಅಂತಂದರೆ ಇಲ್ಲಿ ಪ್ರಾಣಿಗಳು ಕೂಡ ರಕ್ತದಾನವನ್ನು ಮಾಡ್ತವೆ. ಇಷ್ಟು ದಿನದ ರಕ್ತದಾನದ ಸೇವೆಯಲ್ಲಿ ನಾವು ಕಂಡುಕೊಂಡಿದ್ದು ಜನರನ್ನ ಭಾಳ ಹತ್ತಿರದಿಂದ ಸಂಪರ್ಕಿಸಬೇಕು ಅಂತಂದರೆ ಅವರ ಮೊಬೈಲ್ ನಂಬರ್ ಭಾಳ ಇಂಪಾರ್ಟೆಂಟ್. ಅವರ ಮೊಬೈಲ್ ನಂಬರ್ನ ಸೇವ್ ಮಾಡ್ಕೊಳ್ಬೇಕಾದ್ರೆ ನಾನು ಪ್ರತಿಯೊಬ್ಬರ ರಕ್ತದ ಗುಂಪನ್ನು ಸೇವ್ ಮಾಡಿಕೊಂಡು ಈವರೆಗೂ 5000ಕ್ಕಿಂತ ಹೆಚ್ಚಿಗೆ ಜನರ ಮೊಬೈಲ್ ನಂಬರ್ನ ಸೇವ್ ಮಾಡಿಕೊಂಡು ವಿವಿಧ ರಕ್ತದ ಗುಂಪುಗಳನ್ನ ಶೇಖರಣೆ ಮಾಡಿಟ್ಕೊಂಡಿದ್ದೇನೆ.
ಈ ಎಲ್ಲ ಕಾರ್ಯಗಳ ಜೊತೆಗೆ ರಕ್ತದಾನದ ಹಲವು ದಾಖಲೆಗಳಿಗೆ ನಾನು ಕಾರಣನಾಗಿದ್ದೇನೆ. ಒಂದು, ಹಾವೇರಿ ಜಿಲ್ಲೆಯ ಮೊದಲ ಶತಕ ರಕ್ತದಾನಿ ಅಂತಕ್ಕಂಥ ಹೆಮ್ಮೆ ಕೂಡ ನನಗಿದೆ. ಮತ್ತು ಅದರ ಜೊತೆಗೆ ಪೊಲೀಸ್ ಇಲಾಖೆಯಲ್ಲಿ ಅತಿ ಹೆಚ್ಚು ರಕ್ತದಾನ ಮಾಡಿದ ಪೊಲೀಸ್ ಕಾನ್ಸ್ಟೇಬಲ್ ಕೂಡ ನಾನು ಹೌದು. ಈ ರಕ್ತ ಉತ್ಪತ್ತಿ ಆಗಲಾರ್ತಕ್ಕಂಥದ್ದು ಮತ್ತು ರಕ್ತಸ್ರಾವ ನಿಲ್ಲದೇ ಇರತಕ್ಕಂಥದ್ದು ಮತ್ತು ರಕ್ತ ಸರಿಯಾಗಿ ಹರಿಲಿರ್ತಕ್ಕಂಥ ಈ ರೀತಿಯಾದಂಥ ವಿವಿಧ ತೊಂದರೆಗಳಿರ್ತಕ್ಕಂಥ ರಕ್ತಸ್ರಾವ ಹೋರಾಟಗಾರರು ಭಾಳಷ್ಟು ಜನ ಇದ್ದಾರೆ. ತಲಸೀಮಿಯಾ, ಹಿಮೋಫಿಲಿಯಾ, ಸಿಕಲ್ ಸೆಲ್ಸ್ ಅಂತವರು. ಅಂತಹ ರೋಗಿಗಳಿಗಾಗಿ ನಮ್ಮ ಅಕ್ಕಿಯಾಲೂರಿನಲ್ಲಿ Karnataka ದಲ್ಲೇ ಮೊದಲ ಬಾರಿಗೆ Karnataka ಹಿಮೋಫಿಲಿಯಾ ಸೊಸೈಟಿಯವರ ಸಹಕಾರದೊಂದಿಗೆ ನಾವು ಸ್ನೇಹಮೈತ್ರಿ ರಕ್ತಸ್ರಾವ ಹೋರಾಟಗಾರರ ಉಚಿತ ಆರೈಕೆ ಸದನವನ್ನು ಕೂಡ ನಾವಿಲ್ಲಿ ಓಪನ್ ಮಾಡಿದ್ದೀವಿ. ಇವರಿಗೆ ಪ್ರತಿ ತಿಂಗಳ ಮೊದಲ ರವಿವಾರ ಅಕ್ಕಿಯಾಲೂರಿನಲ್ಲಿ ಅವರನ್ನು ಕೌನ್ಸಿಲಿಂಗನ್ನು ಮಾಡಿ ಅವ್ರಿಗೆ ಬೇಕಾಗಿರ್ತಕ್ಕಂಥ ಚಿಕಿತ್ಸೆಯನ್ನು ಕೊಡಿಸಲಿಕ್ಕಾಗಿ ಈ ಎಲ್ಲ ಶಿಬಿರ ಬಹಳಷ್ಟು ಅನುಕೂಲ ಆಗಿದೆ.
ಕರಬಸಪ್ಪ ಮನೋಹರ್ ಗೊಂದಿಯವರು ಹಾನಗಲ್ ಪೊಲೀಸ್ ಠಾಣೆಯಲ್ಲಿ ಕರ್ತವ್ಯ ನಿರ್ವಹಿಸ್ತಿದ್ದಾರೆ. ಸೊ ನಮ್ಮ ಜಿಲ್ಲೆಯಲ್ಲಿ ಈಗ ಆಲ್ರೆಡಿ 150ರಿಂದ 200 ನಮ್ಮ ತಲಾಸಿಮಿಯಾ ಮತ್ತು ಹಿಮೋಫಿಲಿಯಾ ಮಕ್ಕಳು ರಕ್ತಹೀನತೆಯಿಂದ ಬಳಲ್ತಾ ಇದ್ದಾರೆ. ಹಿಮೋಫಿಲಿಯಾ ಮಕ್ಕಳಿಗೆ ಇಂಜೆಕ್ಷನ್ ಮತ್ತು ಬ್ಲಡ್ಡನ್ನು, ತಲಾಸಿಮಿಯಾ ಮಕ್ಕಳಿಗೆ ಬ್ಲಡ್ಡನ್ನು ತಿಂಗಳಿಗೆ 2 ಬಾರಿ ನಾವು 2 ಬಾಟ್ಲಿಯನ್ನು ಪೂರೈಸಲಿಕ್ಕೆ ಒಂದು ಮೂಲ ಕಾರಣ ಅವರು ಸರ್.
120 ದಿನಗಳಿಗೆ ಆರೋಗ್ಯವಂತ ಮನುಷ್ಯನಲ್ಲಿ ರಕ್ತ ಕಣಗಳು ಸತ್ತು ಮತ್ತು ಹುಟ್ಟುತ್ತವೆ. ಆದರೆ ತಲಸೀಮಿಯಾ ರೋಗದಲ್ಲಿ ಸತ್ತ ರಕ್ತ ಕಣಗಳು ಮತ್ತು ಹುಟ್ಟಲ್ಲ. ಇವರಿಗೆ ಪ್ರತಿ 20 ದಿನದಿಂದ ಒಂದು ತಿಂಗಳಿಗೊಮ್ಮೆ ರಕ್ತವನ್ನು ಹಾಕಿಸಿಕೊಳ್ಳುವಂಥ ಅನಿವಾರ್ಯತೆ ಇದೆ. ಇಂತಹ ರೋಗದಲ್ಲಿರ್ತಕ್ಕಂತಹ ಮಕ್ಕಳು ಮತ್ತು ಅವರ ಪಾಲಕರು ಬಹಳಷ್ಟು ಕಷ್ಟದಲ್ಲಿದ್ದಾರೆ, ಆರ್ಥಿಕವಾಗಿರ್ಬೋದು ಮತ್ತು ರಕ್ತ ಸಿಗದೇ ಇರ್ಬೋದು. ಹೀಗಾಗಿ ಇವರಿಗೂ ಕೂಡ ಬಹಳಷ್ಟು ನಮ್ಮ ತಂಡದಿಂದ ಅನುಕೂಲ ಆಗಿದೆ.
ಒಬ್ಬರು ಯಾರೋ ನಂಬರ್ ಕೊಟ್ರಿ, ಆ ನಂಬರಿಂದ ಕಾಂಟ್ಯಾಕ್ಟ್ ಆಯ್ತು ನಮಗೆ ಅವ್ರಿಗೆ. ಅವಾಗಿಂದ ನಮ್ಮನ್ನ ಬಿಟ್ಟೇ ಇಲ್ಲ ರೀ ಅವರು. ಬೋನ್ಯಾಗ ರಕ್ತ ಉತ್ಪತ್ತಿ ಆಗಲ್ಲ ರೀ ಆಕಿಗೆ. ತಿಂಗಳ ತಿಂಗಳ ಬ್ಲಡ್ ಹಾಕಬೇಕು ರೀ ಆಕಿಗೆ. ಸಾಲಿಗೆ ಸುಸ್ತಾದ್ರಂತೂ ಹೋಗಲ್ಲ ರೀ ಆಕಿ. ಬ್ಲಡ್ 20 ದಿನ ಅಂತೂ ಹೊಕ್ಕಾಳ್ರಿ ಭಾಳ ಅಂದ್ರೆ. ತಗ ಆಕಿಗೆ ನಡ್ಯಾಕ ಬರಲ್ಲ ರೀ. ಮತ್ತು ಬ್ಲಡ್ ಹಾಕ್ಸ್ಕೊಂಬಂದ್ರೆ ಅಷ್ಟೇ ರೀ. ಅದು ಬ್ಲಡ್ಡಿಗೆ ಫೋನ್ ಹಚ್ಬೇಕು, ಎಲ್ಲ ಅಲ್ಲಿ ಎಲ್ಲ ಸಮಸ್ಯೆನೇ ಇರ್ತೈತೆ ರೀ. ಆದ್ರೆ ಸರ್ ನಮ್ಗೆ ಒಟ್ಟು ಸಹಾಯ ಮಾಡೇ ಮಾಡ್ತಾರೆ ರೀ ಅವ್ರು. ಮತ್ತು ಬ್ಲಡ್ಡಿಂದಂತೂ 8 ವರ್ಷದಿಂದ ಭಾಳ ಸಹಾಯ ಮಾಡ್ಯಾರ ರೀ ಅವ್ರು ಪಾಪ.
ಬಹಳಷ್ಟು ಜನ ಯುವಕರಿಗೆ, ಯುವತಿಯರಿಗೆ ಮತ್ತು ಜನರಿಗೆ ತಮ್ಮ ರಕ್ತದ ಗುಂಪುಗಳೇ ಗೊತ್ತಿರಲ್ಲ. ಭಾಳಷ್ಟು ಜನ ಬಡವರು ದಿನಾಲೂ ಕೆಲಸಕ್ಕೆ ಹೋಗಿರ್ತಾರೆ. ಅವ್ರ ಮನೆಯವ್ರಿಗೆ ಯಾರಿಗಾದ್ರು ರಕ್ತ ಬೇಕು ಅಂತಂದಾಗ ಅವತ್ತಿನ ಕೆಲಸವನ್ನು ಬಿಟ್ಟು ರಕ್ತದಾನಕ್ಕಾಗಿ ಅಥವಾ ರಕ್ತ ವ್ಯವಸ್ಥೆ ಮಾಡಲಿಕ್ಕಾಗಿಯೇ ಆರ್ಥಿಕವಾಗಿ ನಷ್ಟ ಅನುಭವಿಸತಕ್ಕಂಥ ಪರಿಸ್ಥಿತಿ ಬರ್ತದೆ. ಬಸ್ ಚಾರ್ಜ್ ಹಾಕೊಂಡು ಹೋಗ್ಬೋದು, ಅಲ್ಲಿ ಹಾಸ್ಪಿಟ್ಲಲ್ಲಿ ಊಟ ತಿಂಡಿ ಇರ್ಬೋದು. ಇದನ್ನೆಲ್ಲವನ್ನು ತಡೆಗಟ್ಟಬೇಕು ಅಂತೇಳಿ ನಿಮ್ಮ ಊರಿನಲ್ಲಿ ರಕ್ತವನ್ನು ಕೊಟ್ಟು ನಿಮ್ಮವ್ರಿಗೆ ರಕ್ತ ಬೇಕಾದಾಗ ನಮ್ಮ ಸ್ನೇಹಮೈತ್ರಿ ಬ್ಲಡ್ ಆರ್ಮಿ ರಕ್ತದಾನವನ್ನು ಮಾಡಿಸ್ತದೆ ಅಂತಕ್ಕಂಥ ಧೈರ್ಯವನ್ನು ತುಂಬಿ ನಾವು ಗ್ರಾಮಗಳಲ್ಲಿ ಹಲವರಿಗೆ ರಕ್ತದಾನದ ಗುಂಪುಗಳನ್ನು, ರಕ್ತದಾನದ ವಿಶೇಷತೆಗಳನ್ನು ಪಸರಿಸುವುದರ ಮೂಲಕ ಹಲವಾರು ರಕ್ತ ಸೈನಿಕರನ್ನು ನಾವು ಹುಟ್ಟುಹಾಕಿದ್ದೀವಿ.
ನಮ್ಮ ಕರಿಬಸಗೌಡರು ಬಂದು ಇಲ್ಲಿ ರಕ್ತದಾನ ಶಿಬಿರವನ್ನು ಮಾಡಿದರೆ ನೀವು ಒಂದು ಜೀವವನ್ನು ಬದುಕಿಸ್ದಂಗೆ ಆಗ್ತೈತಿ ಅನ್ನೋಂಥ ಒಂದು ವಿಚಾರ ತಿಳಿಸಿದಾಗ ಹಾವೇರಿ ರಕ್ತನಿಧಿ ಒಂದು ಇಲಾಖೆಯಿಂದ ಇಲ್ಲಿ ಒಂದು ರಕ್ತನಿಧಿ ಶಿಬಿರವನ್ನು ಏರ್ಪಡಿಸಿ ಇಲ್ಲಿ 67 ಸದಸ್ಯರು ರಕ್ತದಾನವನ್ನು ಮಾಡಿರ್ತಾರೆ.
ನಮ್ಮ ಬ್ಲಡ್ ಕೊಟ್ಟಿದ್ದು ಒಳ್ಳೇದು ಅನಿಸ್ತು ರೀ ಸರ್. ಈಗ ಒಬ್ಬರು ತಲೆಯಲ್ಲಿ ನಾವು ಮಾರಕ್ಕೆ ಹೋಯ್ತಾರೆ, ಅವರು ಏನು ಮಾಡ್ತಾರೆ ಏನಂತ ನಮಗೂ ಅದೇನು ಅಷ್ಟು ಮಾಹಿತಿ ಇರಲಿಲ್ಲ. ಅವ್ರು ಬಂದೆಲ್ಲ ತಿಳಿಸಿ ಹೇಳಿದ್ಮೇಲೆ ಎಲ್ಲ ಗೊತ್ತಾಯ್ತು ರೀ ಸರ್.
ರಕ್ತದಾನದ ಬಗ್ಗೆ ಸಾಕಷ್ಟು ಅಪನಂಬಿಕೆಗಳು ಮತ್ತು ಗಾಳಿ ಸುದ್ದಿಗಳು ಭಾಳಷ್ಟಿವೆ. ರಕ್ತವನ್ನು ಮಾರಿಕೊಳ್ತಾರೆ, ರಕ್ತವನ್ನು ಚೆಲ್ತಾರೆ, ರಕ್ತದಾನವನ್ನು ಮಾಡಿದರೆ ವೀಕ್ ಆಗ್ತೀವಿ, ರಕ್ತವನ್ನು ದಾನ ಮಾಡಿದ್ರಿ ಅಂತಂದರೆ ಏನೇನೋ ಮೂಢನಂಬಿಕೆಗಳನ್ನ ಭಾಳಷ್ಟು ಜನ ನಂಬ್ತಾರೆ. ಆ ರಕ್ತದಾನದ ಮೂಢನಂಬಿಕೆಗಳು ಹೋಗಲಾಡಿಸ್ಬೇಕು ಅಂತಂದೇಳಿ ಪದವಿ ಹಂತದಲ್ಲಿರ್ತಕ್ಕಂಥ ಎಲ್ಲ ಜವಾಬ್ದಾರಿಯುತ ವಿದ್ಯಾರ್ಥಿಗಳಿಗೆ ಹೋಗಿ ನಾವು ರಕ್ತದಾನದ ಅವೇರ್ನೆಸ್ಸನ್ನು ಮಾಡೋದರ ಜೊತೆಗೆ ಪ್ರತಿ ಕಾಲೇಜುಗಳು ಕೂಡ ನಾವು ರಕ್ತದಾನ ಶಿಬಿರಗಳನ್ನ ನಾವು ಮಾಡ್ತಾ ಇದ್ದೀವಿ. ಬ್ಲಡ್ ಬ್ಯಾಂಕ್ಗಳಲ್ಲಿ ಅದರದೇ ಆದಂಥ ರೀತಿ ನಿಯಮಗಳು. ಇದು ಹಂಗೆ ಹೋಗ್ಬಿಡ್ಲೆ ಒಂದು ಕಾಲು ಕೆಜಿ ಒಳ್ಳೆಣ್ಣೆ ಕೊಡ್ರಿ, ಕೊಬ್ಬರಿ ಕೊಡ್ರಿ ಅನ್ನಂಗಲ್ಲ. ಇಲ್ಲಿ ಪದ್ಧತಿನ ಅದು. ಈಗ ಎಮರ್ಜೆನ್ಸಿ ಇದ್ದಾಗನ ಬ್ಲಡ್ ಕೇಳ್ತಾರೆ, ಹೌದಾ? ಆ ಬ್ಲಡ್ಡನ್ನು ಟೆಸ್ಟ್ ಮಾಡಿ ಅಲ್ಲಿರ್ತಕ್ಕಂಥ ಬ್ಲಡ್ಡಿಗೂ ನೀವು ಪೇಷಂಟ್ ಕಡೆ ಇರ್ತಕ್ಕಂಥ ಬ್ಲಡ್ಡಿಗೂ ಕ್ರಾಸ್ ಮ್ಯಾಚಿಂಗ್ ಮಾಡ್ಬೇಕಲ್ಲ, ಅದಕ್ಕೆ 40 ನಿಮಿಷ ಬೇಕು. ಇಲ್ಲಾದ್ರೂ ನೀವು ಈಸಿಯಾಗಿ ತೊಗೊಂಡು ಹೋಗ್ತೀರ, ಅಲ್ಲಿ ದೌಡ್ ಕೊಡಲ್ಲ. ನಾ ಏನು ಮಾಡ್ಲಿಪ್ಪ, ಅಲ್ಲಿ ಜೀವ ಉಳಿಸ್ಬೇಕು ಅಂತಂದೇಳಿ ಬ್ಲಡ್ ಕೊಡ್ತಿರ್ತಾ ಹೋದಲ್ಲ. ಈಗ ಯಾವ್ದಾರ ಒಂದು ಅನ್ಮ್ಯಾಚ್ಡ್ ಬ್ಲಡ್ ಕೊಟ್ಟರು ಅಂತಂದ್ರೆ ಹಾಕಿಸ್ಕೊಂಡು ರಿಯಾಕ್ಷನ್ ಆದ್ರೆ. ನಮ್ಮ ಸ್ನೇಹಮೈತ್ರಿ ಬ್ಲಡ್ ಆರ್ಮಿ ತಂಡದ ಶ್ರಮದಿಂದಾಗಿ ಹಾವೇರಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಒಟ್ಟು 8 ತಾಲೂಕುಗಳಲ್ಲಿ ನಮ್ಮ ಹಾನಗಲ್ ತಾಲೂಕು ಒಂದರಿಂದಲೇ ಜಿಲ್ಲೆಗೆ ಪ್ರತಿ ವರ್ಷ 60ರಿಂದ 70% ರಕ್ತವನ್ನು ನಾವು ಪೂರೈಕೆಯನ್ನು ಮಾಡ್ತಾ ಇದ್ದೇವೆ. ಇನ್ನು ಉಳಿದ 7 ತಾಲೂಕುಗಳಿಂದ 30ರಿಂದ 40% ರಕ್ತ ಸಂಗ್ರಹ ಆಗ್ತಾ ಇರ್ತಕ್ಕಂಥದ್ದು ಭಾಳಷ್ಟು ಹೆಮ್ಮೆಯ ವಿಚಾರ. ಇಷ್ಟೆಲ್ಲ ಕೆಲಸಗಳನ್ನ ಮಾಡಲಿಕ್ಕೆ ನಮ್ಮ ಇಲಾಖೆ ಮತ್ತು ನನ್ನ ಕುಟುಂಬ ಬಹಳಷ್ಟು ಸಹಕಾರವನ್ನು ನೀಡ್ತಾ ಇದೆ. ನನ್ನ ರಕ್ತದಾನ ಶಿಬಿರದ ಆಯೋಜನೆಯಲ್ಲಿ ನನ್ನ ಕುಟುಂಬದ ಸದಸ್ಯರು ಬಂದು ನಿಂತು ಎಲ್ಲ ರೀತಿಯ ಸಹಕಾರವನ್ನು ಅವರು ಕೊಡ್ತಾ ಇದ್ದಾರೆ. ಮತ್ತು ನಾವೆಲ್ಲೇ ಅವರು ಕಾರ್ಯಕ್ರಮಗಳಿಗೆ ಹೋದರೂ ಕೂಡ ಮನೆ ಜವಾಬ್ದಾರಿಯನ್ನು ಕುಟುಂಬದವರು ಬಹಳ ನಿರರ್ಗಳವಾಗಿ ನಿಭಾಯಿಸ್ತಾ ಇದ್ದಾರೆ. ನಮ್ಮ ತಂಡದ ರಕ್ತದಾನ ಜಾಗೃತಿಯ ಕಾರ್ಯಕ್ರಮದ ಫಲವಾಗಿ ಭಾಳಷ್ಟು ಖುಷಿಯ ವಿಚಾರ ಏನಂತಂದರೆ, ಪೊಲೀಸ್ ಠಾಣೆಗಳಿಗೆ ಜನರು ಬಂದು ರಕ್ತ ಬೇಕಾಗಿತ್ತು ಸರ್ ಅಂತ ಕೇಳುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಒಂದು. ಅದರ ಜೊತೆಗೆ ಹಾವೇರಿ ಜಿಲ್ಲೆಯಲ್ಲಿ ಏನು ಫೇಮಸ್ ಅಂತ ಕೇಳಿದರೆ ಭಾಳಷ್ಟು ಪ್ರವಾಸಿ ಸ್ಥಳಗಳೊಂದಿಗೆ ಅಕ್ಕಿಆಲೂರು ರಕ್ತದಾನಕ್ಕೆ ಬಹಳಷ್ಟು ಫೇಮಸ್ ಅಂತಕ್ಕಂಥ ಇತ್ತೀಚಿನ ದಿನಗಳಲ್ಲಿ ಒಂದು ಮಾತು ಪ್ರಾರಂಭವಾಗಿದೆ. ಅದರ ಜೊತೆಗೆ ಯಾರಿಗಾದರೂ ರಕ್ತ ಬೇಕು ಅಂತಂದರೆ ಪೊಲೀಸರು ಕರೆ ಮಾಡಿ ರಕ್ತ ಈಸಿಯಾಗಿ ಸಿಗ್ತದೆ ಅಂತಕ್ಕಂಥ ಜಾಗೃತಿ ಕೂಡ ಭಾಳಷ್ಟು ಕಡೆ ಬರ್ತಾ ಇದೆ. ಈ ಎಲ್ಲ ತಂಡದ ಶ್ರಮದಿಂದಾಗಿ ನಾವು ಜನರ ಜೀವ ರಕ್ಷಣೆಯನ್ನು ಮಾಡ್ತಕ್ಕಂಥ ಒಂದು ಜವಾಬ್ದಾರಿಯನ್ನು ಹೊಂದಿದ್ದೇವೆ ಅಂತಕ್ಕಂಥದ್ದನ್ನು ನಾವು ಸದಾ ನೆನಪಿನಲ್ಲಿರ್ತೀವಿ. ಮತ್ತು ಅದರ ಜೊತೆಗೆ ನಮ್ಮ ಜಿಲ್ಲೆ ಆರೋಗ್ಯವಂತ ಜಿಲ್ಲೆ ಆಗಬೇಕು ಅಂತಕ್ಕಂಥದ್ದು ನಮ್ಮ ಕನಸು. ರಕ್ತ ರೋಗಗಳಿಂದ ಮತ್ತು ರಕ್ತ ಬೇಕಾದಾಗ ಬಹಳಷ್ಟು ಜನರಿಗೆ ಬ್ಲಡ್ ಬ್ಯಾಂಕ್ಗಳಲ್ಲಿ ಸುಲಭವಾಗಿ ರಕ್ತ ಸಿಗಲಿ ಮತ್ತು ಎಲ್ಲರೂ ಕೂಡ ರಕ್ತ ಸೈನಿಕರಾಗಲಿ ಅಂತಕ್ಕಂಥದ್ದು ನಮ್ಮ ತಂಡದ ಮುಂದಿನ ಯೋಜನೆ.